Hello, hi, ನಮಸ್ಕಾರ. Welcome to food media traveller. ನಾನು ಶರತ್ ಕುಮಾರ್. ಸ್ನೇಹಿತರೆ, ಮಾಂಸಾಹಾರಿಗಳಿಗೆ Chicken ಅಂದರೆ ತುಂಬ ಪ್ರೀತಿ ಇರುತ್ತೆ, ತುಂಬ ಪ್ರಿಯವಾದಂಥ ಒಂದು ಅಡುಗೆ ಸಹ ಆಗಿರುತ್ತೆ. ನಾವು ಚಿಕನ್ನಿಂದ ವಿಧ ವಿಧ ರೀತಿಯ ಅಡುಗೆಗಳನ್ನ ಸವಿಬೇಕು ಅಂತ ಹೇಳಿ ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ಬೇರೆ ಬೇರೆ ರೀತಿಯ ಅಡುಗೆಗಳನ್ನ ಮಾಡಿ ಅದರ ಸವಿಯನ್ನು ಸಹ ಸವಿತೀವಿ. ಆದರೆ ಕೆಲವೊಂದು ಅಡುಗೆಗಳನ್ನು ಅಥವಾ ಕೆಲವೊಂದು ರೆಸಿಪಿಗಳನ್ನು ನಾವು ಮನೇಲಿ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಹೋಟ್ಲಿಗೆ ಹೋಗಿ ಅದರ ಸ್ವಾದವನ್ನು ಸವಿತೀವಿ. ಹೋಟೆಲ್ ಮಾಡುವಂಥದ್ದನ್ನ ಪ್ರತಿಯೊಂದನ್ನು ಸಹ ನಾವು ಮನೇಲಿ ಮಾಡಬಹುದು, ಆದರೆ ಅಲ್ಲಿರುವಂತಹ ಎಕ್ವಿಪ್ಮೆಂಟ್ಗಳು ನಮ್ಮ ಹತ್ರ ಇರೋದಿಲ್ಲ. ಹಾಗಾಗಿ ನಾವು ಅದನ್ನು ಕೈ ಬಿಟ್ಟಿರ್ತೀವಿ. ಇಂತಹ Chicken ರೆಸಿಪಿಗಳಲ್ಲಿ ತುಂಬ ಜನ ಇಷ್ಟಪಡುವಂಥದ್ದು Tandoori Chicken. ಅದು ಬೆಂಕಿಯಲ್ಲಿ ಹಾಕಿ ಬೇಯಿಸಿ ಅದನ್ನು ಕೊಟ್ಟರೆ ತಿನ್ನಲಿಕ್ಕೆ ತುಂಬ ರುಚಿ ಅನಿಸುತ್ತೆ, ಒಂದು ಅದರ ಸ್ವಾದನೇ ಬೇರೆಯಾಗಿರುತ್ತೆ. ಈ Tandoori Chicken ನಾವು ಮನೆಯಲ್ಲಿ ಹೇಗೆ ಮಾಡೋದು? ನಮಗೆ ಬೆಂಕಿ ಹಾಕ್ಲಿಕ್ಕೆ ಜಾಗ ಇಲ್ಲ, ನಾವು ಅಪಾರ್ಟ್ಮೆಂಟಲ್ಲಿ ಇದ್ದೀವಿ ಅಥವಾ ನಮ್ಮ ಮನೆಯಲ್ಲಿ ಬೆಂಕಿ ಹಾಕುವಂಥ ಸ್ಥಳ ಇಲ್ಲ, ಏನು ಮಾಡೋದು ಅಂತ ಹೇಳಿ ನಾವು ಸಿಂಪಲಾಗಿ ಗ್ಯಾಸಲ್ಲೇ ಈ Tandoori ಚಿಕನ್ನ ಮಾಡಿ ಅದರ ರುಚಿಯನ್ನು ಸವಿಬಹುದು. ಹೇಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ಹಾಗೆ ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡಬಹುದು. ಸ್ನೇಹಿತರೆ, Tandoori Chicken ಅಂತ ಹೇಳುವಾಗಲೇ ತುಂಬ ಜನಕ್ಕೆ ಬಾಯಲ್ಲಿ ನೀರು ಬರುತ್ತೆ. ಅದರಲ್ಲೂ ಕೆಲವು ಕಡೆ Tandoori Chicken ಸಿಗೋದಿಲ್ಲ. ನಾವು ಈಸಿಯಾಗಿ ಮನೆಯಲ್ಲಿ Tandoori ಚಿಕನ್ನ ಮಾಡಬಹುದು, ಸವಿಬಹುದು. ತುಂಬ ಈಸಿಯಾಗಿರುತ್ತೆ, ಹಾಗೆ ತುಂಬ ಕ್ವಿಕ್ಕಾಗಿ ಮಾಡಬಹುದು. ಈಗಂತೂ ಮಳೆಗಾಲ, ಕೆಲವರಿಗೆ ಸಂಜೆ ಆಗುವಾಗ ಏನಾದ್ರು ಬಿಸಿ ಬಿಸಿಯಾಗಿ Chicken ತಿನ್ನಬೇಕು ಅಂತ ಅನ್ಸುತ್ತೆ. ಹೆಚ್ಚಾಗಿ ಈ ಕಬಾಬು ಅಥವಾ ಟಿಕ್ಕವನ್ನೆಲ್ಲ ಮಾಡಿ ತಿಂತಾರೆ. ಟಿಕ್ಕ ಸ್ವಲ್ಪ ಕಷ್ಟ, ಆದರೂ ಟಿಕ್ಕ ಸಹ ಮಾಡಿ ತಿಂತಾರೆ. ಅದ್ರ ಜೊತೆಗೆ ಇವತ್ತಿನಿಂದ ನೀವು Chicken ತಂದೂರಿಯನ್ನು ಸಹ ಮಾಡಿ ಸವಿಬಹುದು. ಬನ್ನಿ, ನಾವೀಗ ಅಡಿಗೆ ರೂಮ್ಗೆ ಹೋಗಿ Chicken ತಂದೂರಿ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಇವತ್ತಿನ ಈ Chicken ತಂದೂರಿ ಮಾಡಲಿಕ್ಕೆ ಈ ಒಂದು ಪಾತ್ರಕ್ಕೆ ಅರ್ಧ ಕೆಜಿ Chicken ತಗೊಂಡಿದ್ದೇವೆ. ನಾವು ಸ್ವಲ್ಪ ಪೀಸ್ ದೊಡ್ಡ ದೊಡ್ಡ ತಗೊಂಡಿದ್ದೇವೆ. ಇದೇ ರೀತಿ ಪೀಸನ್ನು ತಗೊಂಡ್ರೆ ತುಂಬಾ ಒಳ್ಳೆಯದು. ಇದಕ್ಕೀಗ ನಾವು 3 ಟೀ ಸ್ಪೂನಷ್ಟು ಖಾರದ ಹುಡಿಯನ್ನು ಹಾಕೊಳ್ತಿದ್ದೇವೆ, ಮೆಣಸಿನ ಪುಡಿ, ಗರಂ ಮಸಾಲ ಪುಡಿ 3/4 ಟೀ ಸ್ಪೂನ್, ಕಾಳು ಮೆಣಸಿನ ಹುಡಿ ಅರ್ಧ ಟೀ ಸ್ಪೂನ್, 1/4 ಟೀ ಸ್ಪೂನಷ್ಟು ಜೀರಿಗೆ, 2 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ಬೇಕಾದಷ್ಟು ಉಪ್ಪು. ಆ್ಯಕ್ಚುಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾವು ಮನೆಯಲ್ಲೇ ಮಾಡಿರೋದ್ರಿಂದ ಇದರಲ್ಲಿ ಸಹ ಸ್ವಲ್ಪ ಉಪ್ಪು ಇದೆ, ಅದನ್ನು ರುಚಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪನ್ನು ತಗೊಂಡಿದ್ದೇವೆ. ಇದಕ್ಕೆ ಸುಮಾರು 3/4 ಕಪ್ನಷ್ಟು ಮೊಸರನ್ನು ಹಾಕೊಳ್ತಿದ್ದೇವೆ. ನಾವಿದಕ್ಕೀಗ ಲಿಂಬೆ ರಸವನ್ನು ಹಾಕಬೇಕು. ಯಾವತ್ತೇ ಆಗಲಿ ನಾವು ಲಿಂಬೆಯಿಂದ ತುಂಬ ರಸ ತೆಗಿಬೇಕು ಅಂದರೆ ಈ ರೀತಿಯಾಗಿ ಸ್ವಲ್ಪ ನೆಲದಲ್ಲಿ ಹಾಕಿ ಈ ರೀತಿ ಉಜ್ಜಬೇಕು. ಹಾಗೆ ಮಾಡಿದಾಗ ಕ್ಲೀನಾಗಿ ಸ್ಮೂತ್ ಆಗುತ್ತೆ, ಒಳ್ಳೆಯ ರಸ ಸಹ ಬಿಡುತ್ತೆ. ಈಗ ನಾವು ಇದಕ್ಕೆ ಅರ್ಧದಷ್ಟು ಲಿಂಬೆ ಹಣ್ಣಿನ ರಸವನ್ನು ಹಾಕೊಳ್ತಿದ್ದೇವೆ. ನೋಡಿ, ಕೈಯಲ್ಲಿ ಹಿಂಡೋದು ಯಾಕಂತಂದರೆ ಆ ಬೀಜ ಎಲ್ಲ ನಮಗೆ ಸಿಗಲಿ ಅಂತೇಳಿ, ಅದಕ್ಕೆ ಬೀಳಬಾರ್ದು ಅನ್ನೋ ದೃಷ್ಟಿಯಿಂದ. ಈಗ ಬೀಜ ಏನು ಬಿದ್ದಿಲ್ಲ, ಕ್ಲೀನಾಗಿ ಅರ್ಧ ಲಿಂಬೆ ರಸವನ್ನು ಇದಕ್ಕೆ ಹಾಕೊಂಡಿದ್ದೇವೆ. ಇದನ್ನೀಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇದಕ್ಕೆ ನಾವು ಯಾವುದೇ ಕಾರಣಕ್ಕೂ ಸ್ವಲ್ಪ ಸಹ ನೀರನ್ನು ಹಾಕಬಾರ್ದು. ನಾವು ಹಾಕಿರೋ ಮೊಸರಲ್ಲೇ ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರನ್ನು ಹಾಕೊಳ್ಳಿಕ್ಕೆ ಹೋಗಬೇಡಿ. ನಾವಿಲ್ಲಿ ಹಾಕಿರುವಂಥ ಮೆಣಸು ಪುಡಿ ಆಗಲಿ ಅಥವಾ ಗರಂ ಮಸಾಲವಾಗಲಿ ನಾವು ಮನೆಯಲ್ಲೇ ಮಾಡಿರುವಂಥದ್ದು. ಹಾಗಾಗಿ ಹೆಚ್ಚಿನ ಕಲರ್ ಬರೋದಿಲ್ಲ. ನೋಡಿ, ಕೆಂಪಿಲ್ಲ. ಅಂಗಡಿಯಿಂದ ತಂದರೆ ಹೇಗಿರುತ್ತೆ, ತುಂಬ ಕೆಂಪಿರುತ್ತೆ. ಸ್ವಲ್ಪ ಕೆಮಿಕಲಿಂದ ನಾವು ದೂರ ಇರಬೇಕು ಅನ್ನೋ ದೃಷ್ಟಿಯಿಂದ ಆದಷ್ಟು ನಾವು ಮನೆಯಲ್ಲೇ ಮಾಡಿದಂತಹ ಮಸಾಲ ಪದಾರ್ಥಗಳನ್ನೇ ಯೂಸ್ ಮಾಡ್ತೀವಿ. ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ 1 ಗಂಟೆಗಳ ಕಾಲ ಬಿಡೋಣ. ಕ್ಲೀನಾಗಿ Chicken ಮಸಾಲವನ್ನೆಲ್ಲ ಹೀರ್ಕೊಳ್ಳುತ್ತೆ. ಇದನ್ನೀಗ ಮುಚ್ಚಿ ಸೈಡ್ಗೆ ಇಟ್ಬಿಡೋಣ. ನಾವೊಂದು ಪಾನ್ ಇಟ್ಕೊಂಡಿದ್ದೇವೆ. ಇದಕ್ಕೆ 2 ಟೀ ಸ್ಪೂನಷ್ಟು ತೆಂಗಿನೆಣ್ಣೆಯನ್ನು ಹಾಕೊಳ್ತಿದ್ದೇವೆ. ನೀವು ತೆಂಗಿನೆಣ್ಣೆ ಯೂಸ್ ಮಾಡ್ಬೋದು ಅಥವಾ ಬೇರೆ ಯಾವುದೇ ಆಯಿಲ್ನ ಸಹ ಯೂಸ್ ಮಾಡ್ಬೋದು. ಈಗ ನಾವು ಇದನ್ನು ನೆನೆಸಿಟ್ಟು ಆಲ್ಮೋಸ್ಟ್ 1 ಗಂಟೆ ಆಯಿತು. ನೋಡಿ, ಚೆನ್ನಾಗಿ ಮ್ಯಾಗ್ನೆಟ್ ಆಗಿದೆ. ಹಾಗೆಯೇ ಸ್ವಲ್ಪ ನೀರು ಸಹ ಬಿಟ್ಟಿದೆ. ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಟ್ಟಿರುವಂಥ ನೀರೆಲ್ಲ ಕ್ಲೀನಾಗಿ ಮಿಕ್ಸ್ ಆಗಲಿ. ನೋಡಿ, ಈಗ ಎಣ್ಣೆ ಸಾಕಾದಿದೆ. ಈಗ ಒಂದೊಂದೇ ಪೀಸನ್ನು ನಾವು ಎಣ್ಣೆಗೆ ಹಾಕೋಣ. ನೋಡಿ, ನಾವು ಯಾವುದೇ ರೀತಿ ಕಲರ್ ಹಾಕದೇ ಇರೋದ್ರಿಂದ, ಹಾಗೆಯೇ ನಾವು ಅಂಗಡಿಯ ಮಸಾಲೆನ ಯೂಸ್ ಮಾಡದೇ ಇರೋದ್ರಿಂದ ಕಲರ್ ನೋಡಿ ಹೇಗೆ ನ್ಯಾಚುರಲ್ ಆಗಿ ಉಂಟು. ನಾವು ಎಷ್ಟು ಪೀಸ್ ಇತ್ತೋ ಎಲ್ಲದನ್ನ ಒಮ್ಮೆಲೆ ಹಾಕಿದ್ದೇವೆ. ಈಗ ಚೆನ್ನಾಗಿ ಕಾಯಬೇಕು. ಹಾಗೆಯೇ ಉಳಿದಿರುವಂಥ ಮಸಾಲವನ್ನು ಅದ್ರ ಮೇಲ್ಗಡೆ ಹಾಕಿಬಿಡಿ. ಅದು ಹೇಗೂ ಹಸಿರೋದ್ರಿಂದ ಕ್ಲೀನಾಗಿ ಅಂಟ್ಕೊಳ್ಳುತ್ತೆ. ಮಸಾಲವನ್ನು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ. ಈಗ ಒಂದು ಸೈಡ್ ಸ್ವಲ್ಪ ಬೆಂದಿದೆ. ಇದನ್ನು ಇನ್ನು ತಿರುಗಿಸಿ ಇನ್ನೊಂದು ಸೈಡ್ ಸಹ ಚೆನ್ನಾಗಿ ಬೇಯಿಸೋಣ. ಇದು ತುಂಬ ಈಸಿಯಾಗಿ ನಾವು ಮನೆಯಲ್ಲಿ ಕ್ವಿಕ್ಕಾಗಿ ಮಾಡುವಂಥ ಒಂದು ರೆಸಿಪಿ ಆಗಿರುತ್ತೆ. ನಿಮಗೆ ನಾರ್ಮಲ್ ತಂದೂರಿಯಾಗೆ ನಾವು ಅದನ್ನು ಬೆಂಕಿಯಲ್ಲಿ ಬೇಯಿಸಬೇಕು. ಇದನ್ನು ನಾವು ತವಾದಲ್ಲಿ ಸಹ ಈ ರೀತಿಯಾಗಿ ಬೇಯಿಸಿ ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ನಾವು ಇದ್ರ ಮುಂಚೆ ಸಹ ಮಾಡಿದ್ದೀವಿ. ಯಾವುದೇ ರೆಸಿಪಿ ಆಗಲಿ ಒಮ್ಮೆ ನಾವು ಟ್ರಯಲ್ ನೋಡಿ ಆ ನಂತರ ನಿಮಗೆ ತೋರಿಸುವಂಥದ್ದು ವಾಡಿಕೆ. ಅದೇ ರೀತಿ ಈ ಸಲ ಸಹ ನಾವು ಮಾಡ್ತಿದ್ದೇವೆ. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸಂಜೆ ಟೈಮಲ್ಲಿ ನೀವು ಏನು ಇಲ್ಲದೇ ಇದ್ರೂ ಹೀಗೆ ಸಹ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀವು ಹೊರಗಡೆ ಹೋಗಿ ಬೇರೆ ಬೇರೆ ರೀತಿಯ ಕೆಮಿಕಲ್ ಹಾಕಿರೋದನ್ನು ತಿನ್ನೋದಕ್ಕಿಂತ ಇದು ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾವು ಇದನ್ನು ಮುಚ್ಚಿ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡೋಣ. ನಾವು ನೋಡಿ ಫ್ಲೇಮನ್ನು ಮೀಡಿಯಮ್ ಇಟ್ಟಿದ್ದೇವೆ. ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟೆ ಬೇಯಿಸಬೇಕು. ನಾವು ಒಂದು 2 ನಿಮಿಷಗಳ ಕಾಲ ಮಾತ್ರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ವಿ. ಯಾಕಂದರೆ ನೋಡಿ Chicken ನೀರು ಬಿಡುತ್ತೆ. ಅದಕ್ಕಾಗಿ ನಾವು ಆಮೇಲೆ ನೀವು ಹೈ ಫ್ಲೇಮ್ ಇಟ್ಕೊಳ್ಳಿ. ಹೈ ಫ್ಲೇಮ್ ಇಟ್ಟು ಇನ್ನೊಂದು ಕಡೆನ ನಾವು ಇದನ್ನು ಮಚ್ಚಿ ಹಾಕುವ. ಆಗ ಇನ್ನೊಂದು ಕಡೆ ಸಹ ಚೆನ್ನಾಗಿ ಬೇಯುತ್ತೆ.
ಇದೇ ರೀತಿ ನಾವು ಎರಡು ಕಡೆ ಸಹ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇವಾಗಲೇ ಇದರ ಸ್ಮೆಲ್ ಕೇಳುವಾಗಲೇ ಬಾಯಲ್ಲಿ ನೀರು ಬರುತ್ತೆ. ಇನ್ನು ನಾವು ಊಟ ಜೊತೆ ಇದನ್ನ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಮಲ್ಲಿ ಎಷ್ಟು ಜನ ಈ ರೀತಿ ಮಾಡಿ ತಿಂದಿದ್ದೀರಿ ಅನ್ನೋದನ್ನ ನಮಗೆ ಕಮೆಂಟಲ್ಲಿ ತಿಳಿಸಿ ನೋಡೋಣ, ಎಷ್ಟು ಜನಕ್ಕೆ ಈ ರೆಸಿಪಿ ಮೊದಲೇ ಗೊತ್ತಿತ್ತು ಅನ್ನೋದು. ನಾವೀಗ ಹೈ ಫ್ಲೇಮಲ್ಲಿಟ್ಟು ಪುನಃ ಇದನ್ನು ಮುಚ್ಚಿಡ್ತಿದ್ದೇವೆ. ಸ್ವಲ್ಪ ಬೇಯಲಿ ಚೆನ್ನಾಗಿ Chicken. ಸ್ನೇಹಿತರೆ, ನಾವು ಸುಮಾರು ಒಂದು 10 ನಿಮಿಷದಿಂದ 15 ನಿಮಿಷಗಳ ಕಾಲ ಬೇಯಿಸಿದ್ದೇವೆ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಹಾಗೆಯೇ ನಮ್ಮ Chicken ತಂದೂರಿ ಕೂಡ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಹಾಗೆ Chicken ಸಹ ತುಂಬ ಚೆನ್ನಾಗಿ ಬೆಂದಿದೆ. ನೋಡಿ, ಪೀಸ್ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು. ನೋಡಿ, ಪೀಸ್ ಮಾಡಿ ಗೊತ್ತಾಗುತ್ತೆ ಚೆನ್ನಾಗಿ ಇದು ಬೆಂದಿದೆ. ಇಷ್ಟಾದ್ರೆ ಸಾಕು, ನಮ್ಮ Chicken ತಂದೂರಿ ರೆಡಿ ಆಯಿತು. ಸ್ನೇಹಿತರೆ, ನೋಡಿದ್ರಲ್ಲ, ಇದು ತುಂಬ ಈಸಿಯಾಗಿ ಮನೆಯಲ್ಲೇ ಮಾಡುವಂತಹ Chicken ತಂದೂರಿಯ ಸಿಂಪಲ್ ರೆಸಿಪಿಯಾಗಿತ್ತು. ತುಂಬ ಜನಕ್ಕೆ Chicken ತಂದೂರಿ ತಿನ್ನಬೇಕು ಅಂತ ಹೇಳಿ ಆಸೆ ಆಗಿದ್ದಿರಬಹುದು. ಅಂಥವರು ಇವತ್ತೇ ಈ ರೀತಿಯ Chicken ತಂದೂರಿನ ಮಾಡಿ ಸವಿರಿ. ಹಾಗೆ ಅದರ ಟೇಸ್ಟ್ ಹೇಗೆ ಬಂತು, ನಿಮಗೆ ಹೇಗೆ ಅನಿಸ್ತು ಅನ್ನೋದು ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಕೊಟ್ಬಿಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಇದೇ ರೀತಿಯ ಸ್ಪೆಷಲ್ ರೆಸಿಪಿಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಸ್ನೇಹಿತರೆ, ನಿಮ್ಮಲ್ಲಿ ಎಷ್ಟು ಜನ ಈ ರೀತಿಯ Chicken ತಂದೂರಿಯನ್ನು ಟ್ರೈ ಮಾಡಿದ್ದೀರಿ, ತಿಂದಿದ್ದೀರಿ, ನಿಮಗೆ ಅದರ ಅನುಭವ ಹೇಗಾಗಿತ್ತು ಅನ್ನೋದು ನನಗೆ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.